ನಮಸ್ಕಾರ ವೀಕ್ಷಕರೇ, ನಮ್ಮ Challakere ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಪೋಷಕರು ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸಲು ಶಿಕ್ಷಕರಿಗೆ ಸಹಕಾರ ನೀಡಬೇಕು ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಮಾಜಿ ಅಧ್ಯಕ್ಷ ಪಿಎನ್ ಮುತ್ತಯ್ಯ ಹೇಳಿದ್ದಾರೆ. ಶುಕ್ರವಾರ ಸಮೀಪದ ನಲಗೇತನಹಟ್ಟಿ ಗ್ರಾಮದ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಪೋಷಕರ ಶಿಕ್ಷಕರ ಮಹಾಸಭೆ ಹಾಗೂ ಮಕ್ಕಳ ದಿನಾಚರಣೆ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿ ಚಾಲನೆ ನೀಡಿ ಮಾತನಾಡಿದ ಅವರು, ಪೋಷಕರು ಮಕ್ಕಳಿಗೆ ಆಸ್ತಿ ಮಾಡುವ ಕಾಲವೊಂದಿತ್ತು, ಇಂದು ಕಾಲ ಬದಲಾಗಿದೆ. ಆಸ್ತಿಗಿಂತ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಬೇಕು ಹೊರತು ಆಸ್ತಿಯನ್ನಲ್ಲ. ಸರ್ಕಾರ ಗ್ರಾಮೀಣ ಪ್ರದೇಶದ ಬಡ ಮಕ್ಕಳಿಗೆ ಅನೇಕ ಯೋಜನೆಗಳನ್ನ ಜಾರಿಗೆ ತಂದಿದೆ, ಅದರ ಸದುಪಯೋಗ ಪಡೆದುಕೊಳ್ಳಬೇಕು. ಮುಂಬರುವ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ಶಿಕ್ಷಕರಿಗೆ ಮತ್ತು ಪೋಷಕರಿಗೆ ಹಾಗೂ ಗ್ರಾಮಕ್ಕೆ ಕೀರ್ತಿ ತರುವ ಹಾಗೆ ಉತ್ತಮ ಫಲಿತಾಂಶವನ್ನ ತರಬೇಕು ಎಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಬೋರಯ್ಯ, ಸದಸ್ಯೆ ಬೋರಮ್ಮ ನಿಂಗರಾಜ್, ಪ್ರೌಢಶಾಲಾ ಮುಖ್ಯ ಶಿಕ್ಷಕ ಬಿವಿ ನಾಥ್, ಪಿಡಿಒ ರಾಜಣ್ಣ, ಹಾಸ್ಟೆಲ್ ಮೇಲ್ವಿಚಾರಕ ಮಂಜುನಾಥ್, ಶಿಕ್ಷಕರಾದ ಸತೀಶ್ ಬಾಬು, ದೈಹಿಕ ಶಿಕ್ಷಕ ತಿಪ್ಪೇಸ್ವಾಮಿ, ಬೋಧಕ ಹರೀಶ್, ಶಿಕ್ಷಕಿಯರಾದ ಜ್ಯೋತಿ, ಸಂಜೀವಿನಿ, ಜಯಚಿತ್ರ ಸೇರಿದಂತೆ ಶಾಲೆಯ ವಿದ್ಯಾರ್ಥಿನಿಯರು, ಗ್ರಾಮಸ್ಥರು ಹಾಜರಿದ್ದರು.
ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲ ಅತಿಥಿಗಳನ್ನು ಹಾಗೂ ನಮ್ಮೆಲ್ಲರ ಪೋಷಕರನ್ನು ಹಾಗೂ ಮುದ್ದು ಮಕ್ಕಳನ್ನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರಿದಂಥ ಸಂಜೀವ್ ಮೇಡಮ್ ಅವರಿಗೆ ಧನ್ಯವಾದಗಳು. ಅದೇ ತರ ಈ ಒಂದು ಕಾರ್ಯಕ್ರಮಕ್ಕೆ ಈಗ ತಾನೇ ಫೋನ್ ಮೂಲಕ ಶುಭಾಶಯವನ್ನು ತಿಳಿಸಿದಂಥ ನಮ್ಮ ನಲಗೇತನಹಟ್ಟಿ ಗ್ರಾಮದ ಪತ್ರಕರ್ತರ ಪತ್ರಕರ್ತರಾದಂಥ ಸ್ನೇಹಿತರಾದಂಥ ಶ್ರೀಯುತ ಕೆ ಟಿ ಓಬಳೇಶ್ವರವರು ಈ ಒಂದು ಕಾರ್ಯಕ್ರಮಕ್ಕೆ ಶುಭಾಶಯವನ್ನು ಕೋರಿದ್ರು. ಅವರಿಗೂ ಕೂಡ ನಮ್ಮ ಶಾಲೆ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರುತ್ತೇನೆ. ಈಗ ಒಂದು ಈ ಒಂದು ಪೋಷಕರ ಶಿಕ್ಷಕರ ಮಹಾಸಭೆಗೆ ಒಂದು ಸ್ವಾಗತ ಗೀತೆ ಇದೆ. ಆ ಒಂದು ಸ್ವಾಗತ ಗೀತೆಯನ್ನು ಈಗ ಪ್ರಸಾರ ಮಾಡಲಾಗ್ತದೆ. ಎಲ್ಲರೂ ಆಲಿಸಬೇಕಾಗಿ ವಿನಂತಿ. ಸ್ವಾಗತ ಗೀತೆ.
ಬನ್ನಿ ಶಾಲೆಗೆ ಬನ್ನಿ ಪೋಷಕರೇ, ಬನ್ನಿ ಸ್ವಾಗತ ನಿಮಗೆ ನಮ್ಮ ಶಾಲೆಗೆ. ಬನ್ನಿ ಶಾಲೆಗೆ ಬನ್ನಿ ಪೋಷಕರೇ, ಪೋಷಕ ಶಿಕ್ಷಕರ ಮಹಾಸಭೆಗೆ, ಗುಣಮಟ್ಟದ ಶಿಕ್ಷಣ.
ಪೂರಕ, ಮಕ್ಕಳ ಕಲಿಕೆಗಾಗಿ ನಿರಂತರ ಸಂಪರ್ಕ. ಬನ್ನಿ ಶಾಲೆಗೆ ಬನ್ನಿ ಪೋಷಕರೇ, ಪೋಷಕ ಶಿಕ್ಷಕರ ಮಹಾಸಭೆಗೆ. ಸಕ್ರಿಯ ಪಾಲ್ಗೊಳ್ಳಬೇಕು ಪೋಷಕ, ಪೋಷಕ ಆಗಬೇಕು ಪ್ರೋತ್ಸಾಹದಾಯಕ. ಬನ್ನಿ ಶಾಲೆಗೆ ಬನ್ನಿ ಪೋಷಕರೇ, ಪೋಷಕ ಶಿಕ್ಷಕರ ಮಹಾಸಭೆಗೆ. ಪೋಷಕರು ನೀಡಬೇಕು ಕಾಯಕಲ್ಪ ಶಾಲೆ.